ಹಾದಿ ಹಿಡಿದು ಹಾಡ ಹುಚ್ಚ ಏ ತಂಗಿ ನಿನಗ ಯಾವ ಗುರು ಕಲಿಸ್ಯಾನ
ಹುಚ್ಚ ಪ್ಯಾಲಿ ಸಾಲೆ
ಏ ಹಾದಿ ಹಿಡಿದು
ಹಾಡ ಹುಚ್ಚ ಪ್ಯಾಲಿ
ಏ ತಂಗಿ ನಿನಗ ಯಾವ
ಗುರು ಕಲಿಸ್ಯಾನ ಸಾಲೆ.
ಏ ನಂಬಿ ಗಿಡ ಸಂಬಳ ಮ್ಯಾಲಿ ತೋರಿಸ್ತಾನ ಮುಕ್ತಿ
ನಂಬಿಗೆಡು ಸಬಲ ಮೇಲೆ ತೋರಿಸ್ತಾನ ಮುಕ್ತಿ ದಾರಿ.
ಏ ಸುಳ್ಳಿನ ಸಂಸಾರದೊಳಗ, ಸುಳ್ಳಿನ ಸಂಸಾರದೊಳಗ ಸುಳ್ಳೆ ಸುಳ್ಳೆ ಹೊಡೆದ. ಏ ಹಾದಿ ಹಿಡ್ದ
ಹಾಡ ಹುಚ್ಚ ಪ್ಯಾಲಿ ಯಾವ ಗುರು ಕಲಿಸ್ಯಾನ ಸಾಲೆ.
ಹುಡುಗಿ ನಿನಗ ಯಾವ ಇಲ್ಲಿ ಹ್ಯಾಂಗ ಜನಪದ ಒಂದು ಅತ್ತಾಗ ನಮವಾಣಿ ಇತ್ತಾಗ
ಹೆಂಗ್ರಿಪ್ಪ? ನಮ್ಮ ಓಣಿ
ಮಾವನ ಮಗಳನಿ ಮನದಾಗ ಇಟ್ಟೇದ.
ಏನೇ
ಏ ಕೆಂಪನ ಗಲ್ಲಾದ ಏ ಪೋರಿ ತೋರಿಸಬಾರ
ಬ್ಯಾಡ ನಿನ್ನ ಮಾರಿ,
ತೋರಿಸಬ್ಯಾಡ ನನ್ನ ತೋರಿಸಬಾರ.
ನಿನ್ನ ದಾರಿ ಬ್ಯಾಡ ನಿನ್ನ ಮಾರಿ.
ಇಲ್ಲಿ ಹಂಗಂದ್ರ ಇನ್ನೊಂದು ಜನಪದ
ಹೆಂಗ್ರಿಪ್ಪ? ಹಾ ಬರ್ಲಿ
ಹೆಂಗ್ರಿ?
ಯಾರ್ಯಾರೋ ಮನದಾಗ ಯಾರ್ಯಾರು ಇರ್ತಾರ
ಯಾರ್ಯಾರು ಇರ್ತಾರ ಗೊತ್ತಿಲ್ಲ,
ಮಾರಿಯ ನೋಡಿ ನಕ್ಕಕ್ಕೆ ಯಾವತ್ತು ಸಿಗ್.
ನಕ್ಕತಿ ಯಾವತ್ತು ಸಿಗುದಿಲ್ಲ.
ಏ ಯಾರ್ಯಾರೋ ಮನದಾಗ ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ಮಾರಿಯ ನೋಡಿ ನಕ್ಕಕ್ಕೆ ಯಾವತ್ತು ಸಿಗುದು.
ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ಸಿಗುದಿಲ್ಲ.
ಏ ರೊಕ್ಕಿರಬೇಕು ಲಕ್ಕಿರಬೇಕು,
ಇರಬೇಕು, ರೊಕ್ಕಿರಬೇಕು, ಲಕ್ಕಿರಬೇಕು, ಬರೆದಿರಬೇಕು, ಯಾರ್ಯಾರು ಇರ್ತಾರ ಗೊತ್ತಿಲ್ಲ,
ಹಣಿ ಮೇಲ ಬ್ರಹ್ಮ ಯಾರ್ಯಾರ ಮನದಾಗ ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ಮಾರಿಯ ನೋಡಿ ನಕ್ಕಕ್ಕೆ ಯಾವತ್ತು ಸಿಗುದು.
ನಕ್ಕಟಿ ಯಾವತ್ತು ಸಿಗುದಿಲ್ಲ.
ಯಾರ್ಯಾರ ಮನದಾಗ
ಯಾರ್ಯಾರು ಇರ್ತಾರ ಗೊತ್ತಿಲ್ಲ,
ಮಾರಿಯ ನೋಡಿ.
ನೋಡಿ ನಕತಿ ಯಾವತ್ತು ಸಿಗುದಿಲ್ಲ.
ಸರ್, ಅವ್ರು ಇಟ್ಟಲ್ಲ ಜನಪದ ನಾವೊಂದು ಹಾಡ್ತೀನ ತಿನ್ನ ಕೇಳ್ರಿಲ್ಲ.
ಹಾಡ್ರಲ್ಲ.
ಹ.
ನಿಮ್ಮಪ್ಪ ಇರಬಹುದ ಊರಿಗೆ ಸೌಕಾರ, ನನ್ನ ನಿನ್ನ ಪ್ರೀತಾಗ ಎಲ್ಲವನದಕಾರ. ಏ ನಿಮ್ಮಪ್ಪಗ ಗೊತ್ತೈತಂತ ಕಾನೂನು ಕರಬೇಡ, ನನ್ನ ನಿನ್ನ ಪ್ರೀತ್ಯಾಗ ನಡೆಸಲ
ಅಧಿಕಾರ.
ಏ ಜಾಗ 18 ಕೆಳದು
18 ಕೆಳದು
ಜಾಗ 18
ಹೊತ್ತಿರುತ್ತ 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 ಹೊತ್ತ ವಂಡರದಾಗ ತಾಳಿ ಕಟ್ಟಿರ್ತಾರ, ಕಟ್ಟಿರ್ತಾರ, ಹೊತ್ತ ಬರ್ತಾರ.
ವಂಡೂರದಾಗ ತಾಳಿ
ಕಟ್ಟಿರ್ತಾರ.
ಯಾಕಪ್ಪ ಅಂದ್ರ
ಇರ್ಲಿಪ್ಪ, ಹಾಡ್ಕೋತ ಹೋದ್ರ ಬಾಳ ಬರ್ತಾವ ಮುಂದ.
ಜಾನಪದ ಹಾಡಕ್ ನಿತ್ರ ಎತ್ತದ ಕೈ ಅದಿದು.
ಹೌದ್ ಹೌದ್ ಹೌದ್.
ಯಾಕಪ್ಪ ಅಂದ್ರ ಜಾನಪದ ಹಾಡಕ್ ನಿತ್ತಂದ್ರ ಹೊಸ ಹೊಸ ತೆಗಿತೇವ್ ನಾವು.
ಹಾ ಹಾ. ಹೌದ್. ಹೌದ್, ನಮ್ಮಲ್ಲಿ ಭಕ್ತಿ ಗೀತನು ಅಟ್ಯಾವ, ದೇವ್ರದನು ಅಟ್ಯಾವ, ಜಾನಪದನು ಅಟ್ಯಾವ, ಟ್ರೆಂಡಿಂಗ್ನು ಅಟ್ಯಾವ.
ಹೌದಾ, ಟ್ರೆಂಡಿಂಗ್.
ಎದಕ್ಕೆ ಬರ್ತೀರ ಅವು ಎಲ್ಲ?
ಆ ರೋಡಿಗೆ.
ಅದ್ರಾಗ ಇಷ್ಟು ನಾವು ಯಾರು ಹಾಡ್ಲಾರ್ದ ಹಾಡ್ದ ಅಂತ ಹಾಡ್ತೇವ್.
ಹೌದ್.
ಹೌದು ಹೌದು.
ಹೌದ್ ಹೌದ್ ಹೌದ್.
ಇರ್ಲಿ, ಬಾಳ ಮಾತಾಡೋದು ಬೇಡ.
ಹಾ ಹಾ.
ಯಥಾ ಪ್ರಕಾರ ಮುಂದಿನ ಸಂಧಿಗೆ ಹ್ಯಾಂಗ್ ಹಾಡ್ತೀರಿ,
ಹಾ ಹಾ.
ಹಾ ಹಾ.
ಎಟ್ ಹಾಡ್ತೀರಿ ಜನಪದ, ಅದಕ್ಕ ಒಳಗ್ ಹಾದ್ ಹೋಗದಂದ್ರ
ಹೌದಾ. ಹೌದಾ, ಶಿವರಾಯ ಮಾಸ್ತರ ಮರಿಲಿ ಅಲ್ಲ.
ಕಟ್ಟಿದ
ಹೌದಾ.
ಬೂತಿ ಹಾಯುವುದಿಲ್ಲ ಕಾಡಿಗೆ ತಿಳಕೊಂಡು
ಏನು?
ಹಾಡುದು ಕಾಲಿಯ ಹುಳಗೆ. ಏ ಉಂಡಟ್ಟು ಹಾಡಿಲ್ಲ ಬಂಡಟ ಮಾಡಿದ್ರ ನೀನು ಬರುತ್ತವ ಮೂಲ್ಯಾನ ಬಾಡಗೆ.
ಹೌದು. ಏನು?
ಉಂಡಟ್ಟು ಹಾಡಿಲ್ಲ ಬಂಡಟ್ಟ ಮಾಡಿದ್ರ ನಿನಗ ಬರುತ್ತವ ಮೂಲ್ಯಾನ ಬಾಡಗೆ.
ಕಲಚಿದ ಮಾತ ಕಟ್ಟಿದ ಬುದ್ಧಿ ಹಾಯುವುದಿಲ್ಲ ಕಲಿಗೆ ಹಾಡುದು ಕಲಿಯ ಮೊದಲ ಹುಡುಗಿ. ಉಂಡಾಟ ಹಾಡಿದರ ಬಂಡಾಟ ಮಾಡಿದರ ಬರ್ತವ ಮೂಲ್ಯನ ಬಡಗೆ. ಆ ಉಂಡಟ ಹಾಡಿಲ್ಲ ಬಂಡಟ ಮಾಡಿದರ ಅರ್ಥ ಮೂಲ್ಯನ ಬಡಗೆ.
ಕಲತ್ತಿದ ಮಾತ
ಹೋ
ಕಟ್ಟಿದ ಬುತ್ತಿ ಹಾಯ್ದಿಲ್ಲ ಕಾಡಿ ತಿಳಕೊಂಡು ಹಾಡುದು ಕಾಲಿಯ
ಹುಡುಗಿ.
ಏ ಉಂಡಟ್ಟು ಹಾಡಿಲ್ಲ ಬಂಡಟ ಮಾಡಿದ್ರ ನಿನಗ ಬರುತ್ತಾವ ಮೂಲ್ಯಾನ ಬಾಡಗೆ. ಉಂಡಟ್ಟು ಹಾಡಿಲ್ಲ ಬಂಡಟ ಮಾಡಿದ್ರ ನಿನಗ ಬರ್ತಾವ ಮೂಲ್ಯಾನ ಬಾಡಗೆ.
ಕನಚಿದ ಮಾತ ಕಟ್ಟಿದ ಬುತ್ತಿ ಹಾಯುವುದಿಲ್ಲ ಕಡಿಗೆ.
ಕೊಂಡು
ಹಾಡುದು ಕಲಿಯ ಹುಡುಗಿ. ಉಂಡಟ ಹಾಡಿಲ್ಲ ಬಂಡಟ ಮಾಡಿದರ ಬರ್ತವ ಮೂಲನ ಬಡಗೆ. ಆ ಉಂಡಟ ಹಾಡಿಲ್ಲ ಬಂಡಟ ಮಾಡಿದರ ಬರ್ತವ ಮೂಲನ ಬಡಗೆ.
ಏ ಸೂರಾಲಯ
ಇಲ್ಲ.
ಏನ ಹಾಡತ್ತೀರಿ?
ಹದ.
ಏನು ಎಬ್ಸಿರಿ ಸುಡಗಿ ಮನ್ಯಾಗ ಹೋಗಿ ತಿಕ್ ಹೋಗ್ ಮುಸರಿ
ಗಡಗಿ.
ಎಚ್ಚರ ಇಲ್ಲದೆ ಎಡವಿದ ಕಲ್ಲೆಲ್ಲ ಹಾಕೋ ಬ್ಯಾಡ್ರಿ
ಹುಡುಗಿ.
ಎಚ್ಚರ ಇಲ್ಲ ನಿಮಗ ಎಡವಿದ ಕಲ್ಲೆಲ್ಲ ಹಾಕೋ ಬ್ಯಾಡ್ರಿ ಹುಡುಗಿ.
ಕರಚಿದ ಮಾತ ಕಟ್ಟಿದ ಬುದ್ಧಿ ಹಾಯುವುದಿಲ್ಲ ಕಡೆಗೆ. ವಾತಿನ ಹಾಡುದು ಕಲಿಯ ಗುಡಗಿ. ಉಂಡಟ ಮಾಡಿದರ ಬಂಡಾಡಿದರ ಭರತ ಮೂಲನ ಬಡಗೆ. ಉಂಡಟ ಹಾಡಿದರ ಬಂಡಾಟ ಮಾಡಿದರ ಭರತ ಮೂಲನ ಬಡಗೆ.
ಸೂರಲಯ ಇಲ್ಲ ಸುಮ್ಮನೆ ಹಾಡತ್ತೀರಿ, ಏನು ಎಬಿಸಿರಿ ಸೋಡಿಗೆ ಮನೆಯಾಗ ಹೋಗಿ ತಿಕ್ಕು ಮುಸರಿ ಗಾಡಿಗೆ. ಎಚ್ಚರ ಇಲ್ಲ ನಿನಗ ಎಡವಿದ ಕಲ್ಲೆಲ್ಲ ಹಾಕೋ ಬ್ಯಾಡಿ ಹುಡುಗಿ. ಎಚ್ಚರ ನಿನಗಿಲ್ಲ ಎಡವಿದ ಕಲ್ಲೆಲ್ಲ ಹಾಕೋ ಬ್ಯಾಡಿ ಹುಡುಗಿ.
ಕರಚಿದ ಮಾತ ಕಟ್ಟಿದ ಬುದ್ಧಿ ಹಾಯುವುದಿಲ್ಲ ಕಡೆಗೆ.
ತಿಳಕೊಂಡು
ಹಾಡುದು ಕಲಿಯ ಹುಡುಗಿ. ಉಳ್ಳಾಟ ಹಾಡಿಲ್ಲ ಬಂಡಾಟ ಮಾಡಿದಾರ ಭರತನ ಮೂಲನ ಬಡಗೆ. ಉಳ್ಳಾಟ ಹಾಡಿಲ್ಲ ಬಂಡಾಟ ಮಾಡಿದಾರ ಭರತ ಮೂಲನ ಬಡಗೆ.
ಹೆಣ್ಣ ಮಕ್ಕಳಿಗೆಲ್ಲ ಹೆಚ್ಚಿನ ಸ್ಥಾನ ಸ್ವಚ್ಛಿಡ್ರಿ ನಡಿ ನೋಡಿಗೆ ಮಲ್ಲಿಗೆ ಮುಡ್ಕೋರಿ ನಿಮ್ಮ ಜಾಲಿಗೆ.
ಏ ಗಂಡನ ಮಾಡಿಕೊಂಡು ಗಂಡಸ್ ಮಗನ ಹೋಗಿ ಗುರುವಿನ ಗುಡಿಗೆ.
ಹರಿರಿ
ಏ ಗಂಡನ ಮಾಡಿಕೊಂಡು ಗಂಡಸ್ ಮಗನ ಹಡಿರಿ ಹೋಗಿ ಗುರುವಿನ ಗುಡಿಗೆ.
ಕಲಸಿದ ಮಾತ ಕಟ್ಟಿದ ಬುತ್ತಿ ಆಯುವುದಿಲ್ಲ ಕಡಿಗೆ.
ತಿಳಕೊಂಡ
ಹುಡುಗಿ ಉಂಡಾಟ ಹಾಡಿಲ್ಲ ಬಂಡಾಟ ಆಡಿದರ ಅರ್ಥ ಮೂಲನ ಬಡಗೆ. ಉಂಡಾಟ ಹಾಡಿಲ್ಲ ಬಂಡಾಟ ಮಾಡಿದರ ಅರ್ಥ ಮೂಲನ ಬಡಗೆ.
ಏ ಹೆಣ್ಣ ಮಕ್ಕಳಿಗೆಲ್ಲ ಹೆಚ್ಚಿನ ಸ್ಥಾನ ಹಚ್ಚಿಡ್ರಿ ನಾಡಿ ನೋಡಿ ಮಲ್ಲಿಗೆ ಮುಡ್ಕೋರಿ ನಿಮ್ಮ ಜಾಳಿಗೆ. ಏ ಗಂಡನ ಮಾಡಿಕೊಂಡು ಗಂಡಸ ಮಗನ ಹಡಿರಿ ಹೋಗಿ ಗುರುವಿನ ಗುಡಿಗೆ. ಏ ಗಂಡನ ಮಾಡಿಕೊಂಡು ಗಂಡಸ ಮಗನ ಹಡಿರಿ ಹೋಗಿ ಗುರುವಿನ ಗುಡಿಗೆ.
ಕಲಸಿದ ಮಾತ ಕಟ್ಟಿದ ಬುದ್ಧಿ ಹಾಯುವುದಿಲ್ಲ ಕಡಿಗೆ. ಹೋಗ್ತಿಲ್ಲ ಆಡುದು ಕಲಿಯ ಹುಡುಗಿ. ಉಂಡಾಟ ಹಾಡಿಲ್ಲ ಬಂಡಾಟ ಆಡಿದರ ಅರ್ಥ ಮೂಲನ ಬಡಗೆ. ಉಂಡಾಟ ಹಾಡಿಲ್ಲ ಬಂಡಾಟ ಮಾಡಿದರ ಅರ್ಥ ಮೂಲನ ಬಡಗೆ.
ಅಣ್ಣನಾಗಿ ನಾನು ಸಣ್ಣ ಮತ್ತ ಹೇಳ್ತೀನಿ, ಹೋಗಬ್ಯಾಡ್ರಿ ಯಾರು ಗುಡಿಗೆ, ತಿಳ್ಕೊಂಡು ಬಾಡ್ರವ ಅಡಿಗಾಡಿಗೆ. ಏ ಕೂಗ ಹೊಡೆಯವ್ರ ನೋಡಿ ಕುಣದ್ಯಾಡ ಬ್ಯಾಡ ತಂಗಿ, ಹತ್ತುದಿಲ್ಲ ದಡಿಗೆ. ಏ ಗುಣ ಕೂಗ
ಹೊಡೆಯವರ
ಕುಣದ್ಯಾಡ ಹಾಡಬ್ಯಾಡ, ಹತ್ತುದಿಲ್ಲ
ಕಲಸದ ಮಾತ ಕಟ್ಟಿದ ಬೋತಿ ಹಾಡುವುದಿಲ್ಲ ಕಡಿಗೆ, ಭಕ್ತಿಲೆ ಹಾಡುವುದು ಕಲಿಯ ಹುಡುಗಿ. ಉಳ್ಳಾಟ ಹಾಡಿಲ್ಲ ಬಂಡ ಮಾಡಿದರ ಪರ್ದ ಮೂಲನ ಬಡಗಿ. ಉಳ್ಳಾಟ ಹಾಡಿಲ್ಲ ಬಂಡ ಮಾಡಿದರ ಪರ್ದ ಮೂಲನ ಬಡಗಿ.
ಏ ಅಣ್ಣನಾಗಿ ನಾನು ಸಣ್ಣ ಮತ್ತ ಹೇಳ್ತೇನೆ, ಹೋಗಬ್ಯಾಡ್ರಿ ಯಾರು ಗೋಡಿಗೆ, ತಿಳ್ಕೊಂಡು ಹಾಡುದು ಕಲಿಯ
ಹುಡುಗಿ.
ಏ ಕೂಗ ಹೊಡೆಯೋರ ನೋಡಿ ಕುಣದ್ಯಾಡ ಬ್ಯಾಡ ತಂಗಿ ಹತ್ತುದಿಲ್ಲ ದಡಿಗೆ. ಏ ಕೂಗ ಹೊಡೆಯೋರ ನೋಡಿ ಕುಣದ್ಯಾಡ ಬ್ಯಾಡ ತಂಗಿ ಹತ್ತುದಿಲ್ಲ ದಡಿಗೆ.
ಕಲಸದ ಮಾತ ಕಟ್ಟಿದ ಬೋತಿ ಹಾಯುವುದಿಲ್ಲ ಗಳಿಗೆ, ಭಕ್ತಿಲ ಹಾಡು ಕಲಿಯ ಹುಡುಗಿ. ಉಂಡಾಟ ಹಾಲಿಲ್ಲ ಬಂಡಟ ಮಾಡಿದರ ಬರ್ತ ಮೂಲನ ಬಡಗಿ. ಉಂಡಾಟ ಹಾಲಿಲ್ಲ ಬಂಡಾಟ ಮಾಡಿದರ ಬರ್ತ ಮೂಲನ ಬಡಗಿ.
ಏ ಹುಟ್ಟ ಕರುಡಿ ಒಟ್ಟ ಕಣ್ಣ ಇದ್ದಿದ್ದಿಲ್ಲ ಎಲ್ಲ ಹಟ್ಟಿಯ ಕುಂತಲೆ ಹಾಡತಿದ್ರು ಕೂಗಿ. ಏ ಸಿದ್ಧಾರ ಮಾರ್ಗ ಗದ್ದರ್ಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ. ಏ ಸಿದ್ಧಾರ ಮಾರ್ಗ ಗದ್ದಿರ್ಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ.
ಕಟ್ಟಿದ ಬುತ್ತಿ ಹಾಯುವುದಿಲ್ಲ ಕಡಿಗೆ, ಭಕ್ತಿಲ ಹಾಡುದು ಕಲಿಯ ಹುಡುಗಿ. ಉಂಡಾಟ ಹಾಲಿಲ್ಲ ಬಂಡಾಟ ಮಾಡಿದರ ಅರ್ಧ ಮೂಲನ ಬಡಗೆ. ಉಂಡಾಟ ಹಾಲಿಲ್ಲ ಬಂಡಾಟ ಮಾಡಿದರ ಅರ್ಧ ಮೂಲನ ಬಡಗೆ.
ಏ ಹುಟ್ಟ ಕುರುಡಿ ಒಟ್ಟ ಕಣ್ಣ ಇದ್ದಿದ್ದಿಲ್ಲ ಎಲ್ಲ ಹಟ್ಟಿಯ ಕುಂತಲೆ ಹಾಡತಿದ್ರು ಕೂಗಿ. ಏ ಸಿದ್ಧಾರ ಮಾರ್ಗ ಗದ್ದರ್ಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ. ಏ ಸಿದ್ಧಾರ ಮಾರ್ಗ ಗದ್ದರ್ಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ.
ಕಲಸಿದ ಮಾತ ಕಟ್ಟಿದ ಬುಟ್ಟಿ ಹಾಯುವುದಿಲ್ಲ ಕಡಿಗೆ, ಭಕ್ತಿಲೆ ಹಾಡುದ ಕಡಿಯ ಗುಡಗಿ. ಉಂಡಾಟ ಹಾಡಿದ್ರ ಬಂಡಾಟ ಮಾಡಿದರ ಪದ ಮೂಲನ ಬಡಗೆ. ಉಂಡಾಟ ಹಾಡಿದ್ರ ಬಂಡಾಟ ಮಾಡಿದರ ಪದ ಮೂಲನ ಬಡಗೆ.
ಯಾಕಪ್ಪ ಅಂದ್ರ
ಯಾಕೆ ಎತ್ತ ಮಾತ್?
ಇಲ್ಲಿ ನಮ್ಮ ತಂಗಿ ಹಾದ ಸಂದಿನೊಳಗ ಏನೇನ್ ಹಾಡಿದ್ರು ಅವರು, ಒಳ್ಳೆ ಡೌಲ್ ಮಾಡಿ ಹಾಡಿದ್ರು ಖರೆ ಅವರು.
ಹಾ ಏನಂದ್ರಿಪ್ಪ? ಹೌದ್ ಹೌದು, ಹಾ ಹಾ
ಲಾಸ್ಟಿನ ಖ್ಯಾಲಿ ಹಾಡಾಕ ಹಾಡಿದ್ರು ಅವರು.
ಏನ ಹಾಡಿದ್ರಿಪ್ಪ?
ಏ
ಕುಂತಿದ್ದೆ ನಾನು ನಿನಗ ಮೆಚ್ಚಿ
ಹೌದು.
ಹಾ, ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳ ಆತು.
ತಂಗಿ. ಯಾಕಂದ್ರ ಹಾಡುದು ಹೆಣ್ಮಕ್ಳು ಹಾಡೋದು ಬೇರೆ.
ಹಾ ಹಾ ಹೌದಾ, ಗಂಡು ಮಕ್ಕಳು ಹಾಡುದೇ ಬೇರೆ.
ಯಾಕಂದ್ರ ನಾನು ತಿಳಿದ ಪ್ರಕಾರ ಹೇಳಕತ್ತೀನಿ, ಹೆಣ್ಮಕ್ಳು ಹಾಡೋದೇ ಬೇರೆ, ಗಂಡ ಮಕ್ಳು ಹಾಡೋದೇ ಬೇರೆ.
ಹಾ ಹಾ ಹೌದ್ ಹೌದು, ಹೌದಾ.
ಯಾಕಪ್ಪ ಅಂದ್ರ ಹುಡುಗಿ ಹುಡುಗನ ಮೇಲೆ ಹಾಡ್ಬೇಕು, ಹ್ಯಾಂಗ ಹಾಡ್ಬೇಕು ನೀವು?
ಹಾ, ನೀವು ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ.
ಎಲ್ಲಾ ಬಿಡ್ಸೇನ್ರಿ ಕುಂತಿ.
ಕುಂಕುಮಚ್ಚರ ಬಂಡ್ರಚ್ಚರ.
ಹಾ ಹಾ
ಇಲ್ಲಿ ಇಟ್ಟು ಮಂದಿ ನಮ್ಮ ಅವ್ವದೇರು ಕೂತಾರ, ಇಬ್ಬರದ ಯಾರೇ ಒಬ್ಬರು ನಮ್ಮ ಅವ್ವ ನಿಮಗನ್ ಹಾಡ ಹಾಡಿದ್ರೆ ಕೇಳ್ರಿ, ನಾ ಹಾಡ್ತೀನಿ.
ಹಾ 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 ಹೇಳ.
ಓ ನನ್ನ ತಾಯವ್ವ, ಜಗದ ಜನನಿ ನೀನು.
ಹಾ ನೀಲವ್ವ
ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀನೆ ನನ್ನ
ನನ್ನ ಹಡದವ್ವ
ಭೂಮಿ ತೂಕದ ತಾಯಿ ನೀನೆ ನನ್ನ
ನವ.
ಹೌದ್.
ಯಾಕಪ್ಪ ಅಂದ್ರ
ಹಾ ಹಾ
ಯಾಕ್ರಿಪ್ಪ?
ಸಿದ್ದೋಣ, ನೀ ತಾಯಿ ಮೇಲೆ ಹಾಡ್ತಿ,
ಹೌದ್. ಹಾ
ಹಾ
ನಾ ಒಂದ್ ಹಾಡ್ತೀನಿ ಕೇಳ. ನಮ್ಮ ತಂಗಿ ಹಾಡಿದ್ರು ಹಾಸಂದಿಗೆ.
ಹೌದು, ಬರ್ಲಿಪ್ಪ ನಿಮ್ಮದೊಂದು.
ಹೆಂಗ
ಹಾದಿ ಹಿಡಿದು ಹಾಡ ಹುಚ್ಚ ಏ ತಂಗಿ ನಿನಗ
ಹುಚ್ಚ ಪ್ಯಾಲಿ ನಿನಗ ಯಾವ ಗುರು ಕಲ್ಸ್ಯಾನ ಸಾಲೆ?
ಏ ಹಾದಿ ಹಿಡಿದು ಹಾಡ
ಹಾಡ ಹುಚ್ಚ ಪ್ಯಾಲಿ ಯಾವ ಗುರು ಕಲ್ಸ್ಯಾನ ಸಾಲೆ?
ಏ ತಂಗಿ ನಿನಗ ನಂಬಿ ಗಿಡ ಸಂಬಳ ಮ್ಯಾಲಿ ತೋರಿಸ್ತಾನ ಮುಕ್ತಿ
ನಂಬಿಗೆಡ ಸಬಲ ಮೇಲೆ ಮುಕ್ತಿ
ತೋರಿಸ್ತಾನ.
ಏ ಸುಳ್ಳಿನ ಸಂಸಾರದೊಳಗ, ಸುಳ್ಳಿನ ಸಂಸಾರದೊಳಗ ಸುಳ್ಳೆ ಸುಳ್ಳೆ ಹೊಡೆದ.
ದಾರಿ. ಓ
ಏ ಹಾದಿ ಹಿಡ್ದ
ಹಾಡ ಹುಚ್ಚ ಪ್ಯಾಲಿ ಯಾವ ಗುರು ಕಲ್ಸ್ಯಾನ ಸಾಲೆ?
ಹುಡುಗಿ ನಿನಗ ಇಲ್ಲಿ ಹ್ಯಾಂಗ ಜನಪದ ಒಂದು ಅತ್ತಾಗ ನಮವಾಣಿ ಇತ್ತಾಗ
ಹೆಂಗ್ರಿಪ್ಪ? ನಮ್ಮ ಓಣಿ
ಮಾವನ ಮಗಳಾಣಿ ಮನದಾಗ ಇಟ್ಟೆ.
ಏನೇ
ಏ ಕೆಂಪ.
ನಗಲ್ಲಾದ ಏ ಪೋರಿ ತೋರಿಸಬಾರ
ಪೋರಿ ಬ್ಯಾಡ ನಿನ್ನ ಮಾರಿ,
ತಪ್ಪಿಸಬ್ಯಾಡ ನನ್ನ ತೋರಿಸಬಾರ.
ನಿನ್ನ ದಾರಿ ಬ್ಯಾಡ ನಿನ್ನ ಮಾರಿ.
ಇಲ್ಲಿ ಹಂಗಂದ್ರ ಇನ್ನೊಂದು ಜನಪದ.
ಹೆಂಗ್ರಿಪ್ಪ? ಹಾ ಬರ್ಲಿ
ಹೆಂಗ್ರಿ?
ಯಾರ್ಯಾರೋ ಮನದಾಗ ಯಾರ್ಯಾರು ಇರ್ತಾರ ಗೊತ್ತಿಲ್ಲ,
ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ನಕ್ಕತಿ ಯಾವತ್ತು ಸಿಗುದಿಲ್ಲ.
ಮಾರಿಯ ನೋಡಿ ನಕ್ಕಕ್ಕೆ ಯಾವತ್ತು ಸಿಗ್. ಏ ಯಾರ್ಯಾರೋ ಮನದಾಗ ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ಮಾರಿಯ ನೋಡಿ ನಕ್ಕಕ್ಕೆ ಯಾವತ್ತು ಸಿಗುದಿಲ್ಲ.
ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ಸಿಗುದಿಲ್ಲ.
ಏ ರೊಕ್ಕಿರಬೇಕು ಲಕ್ಕಿರಬೇಕು ರೊಕ್ಕಿರಬೇಕು, ಹಣಿ ಮೇಲ ಬ್ರಹ್ಮ ಯಾರ್ಯಾರ ಮನದಾಗ ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ಮಾರಿಯ ನೋಡಿ ನಕ್ಕಕ್ಕೆ ಯಾವತ್ತು ಸಿಗುದು.
ಇರಬೇಕು, ರೊಕ್ಕಿರಬೇಕು, ಲಕ್ಕಿರಬೇಕು, ಬರೆದಿರಬೇಕು. ಯಾರ್ಯಾರು ಇರ್ತಾರ ಗೊತ್ತಿಲ್ಲ, ನಕ್ಕಟಿ ಯಾವತ್ತು ಸಿಗುದಿಲ್ಲ.
ಯಾರ್ಯಾರ ಮನದಾಗ
ಯಾರ್ಯಾರು ಇರ್ತಾರ ಗೊತ್ತಿಲ್ಲ,
ಮಾರಿಯ ನೋಡಿ
ನೋಡಿ ನಕತಿ ಯಾವತ್ತು ಸಿಗುದಿಲ್ಲ.
ಸರ್, ಅವ್ರು ಇಟ್ಟಲ್ಲ ಜಾನಪದ ಹಾಡ್ರಿ, ನಾವೊಂದು ಹಾಡ್ತೀನ ತಿನ್ನ ಕೇಳ್ರಿಲ್ಲ.
ಹಾಡ್ರಲ್ಲ.
ಹ.
ನಿಮ್ಮಪ್ಪ ಇರಬಹುದ ಊರಿಗೆ ಸೌಕಾರ, ನನ್ನ ನಿನ್ನ ಪ್ರೀತಾಗ ಎಲ್ಲವನದಕಾರ. ಏ ನಿಮ್ಮಪ್ಪಗ ಗೊತ್ತೈತಂತ ಕಾನೂನು ಕರಬೇಡ, ನನ್ನ ನಿನ್ನ ಪ್ರೀತಾಗ ನಡೆಸಲ
ಅಧಿಕಾರ
ಏ ಜಾಗ 18 ಕೆಳದು
18 ಕೆಳದುಲಾವ ಗೊತ್ತಿಟ್ಟ,
ಏ ಜಾಗ 18
ಕೆಳದುಲಾವ ಗೊತ್ತಿಟ್ಟ, ಹೊತ್ತಿರುತ್ತ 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 ಹೊತ್ತರಿರ ಹೊತ್ತ ಬಂಡರಲಾಗಿ ತಾಳಿ ಕಟ್ಟಿರುತ್ತಾನ, ಹೊತ್ತಿರುತ್ತ ಹೊತ್ತರಿರ
ಹೊತ್ತ ವಂಡೂರದಾಗ ತಾಳಿ
ಕಟ್ಟಿರುತ್ತಾನ.
ಯಾಕಪ್ಪ ಅಂದ್ರ
ಇರ್ಲಿಪ್ಪ, ಹಾಡ್ಕೋತ ಹೋದ್ರ ಬಾಳ ಬರ್ತಾವ ಮುಂದ.
ಜಾನಪದ ಹಾಡಕ್ ನಿತ್ರ ಎತ್ತದ ಕೈ ಅದಿದು.
ಹೌದ್ ಹೌದ್ ಹೌದ್.
ಯಾಕಪ್ಪ ಅಂದ್ರ ಜಾನಪದ ಹಾಡಕ್ ನಿತ್ತಂದ್ರ ಹೊಸ ಹೊಸ ತೆಗಿತೇವ್ ನಾವು.
ಹಾ ಹಾ ಹೌದ್ ಹೌದ್.
ಹೌದಾ ಟ್ರೆಂಡಿಂಗ್
ನಮ್ಮಲ್ಲಿ ಭಕ್ತಿ ಗೀತನು ಅಟ್ಯಾವ, ದೇವ್ರದನು ಅಟ್ಯಾವ, ಜಾನಪದನು ಅಟ್ಯಾವ, ಟ್ರೆಂಡಿಂಗ್ನು ಅಟ್ಯಾವ. ಎದಕ್ಕೆ ಬರ್ತೀರ ಅವು ಎಲ್ಲ?
ಅದ್ರಾಗ ಇಷ್ಟು ನಾವು ಯಾರು ಹಾಡ್ಲಾರ್ದ ಹಾಡ್ದ ಅಂತ ಹಾಡ್ತೇವ್.
ಹೌದ್ ಹೌದ್ ಹೌದ್.
ಹೌದು ಹೌದು.
ಇರ್ಲಿ, ಬಾಳ ಮಾತಾಡೋದು ಬೇಡ.
ಹಾ ಹಾ
ಯಥಾ ಪ್ರಕಾರ ಮುಂದಿನ ಸಂಧಿಗೆ ಹ್ಯಾಂಗ ಹಾಡ್ತೀರಿ, ಎಟ್ ಹಾಡ್ತೀರಿ ಜನಪದ,
ಹಾ ಹಾ.
ಹೌದಾ
ಅದಕ್ಕ ಒಳಗ್ ಹಾದ್ ಹೋಗದಂದ್ರ
ಹೌದಾ ಶಿವರಾಯ ಮಾಸ್ತರ್ ಮರಿಲೇ ಅಲ್ಲ.
ಹುಟ್ಟ ಕುರುಡಿ ಒಟ್ಟ ಕಣ್ಣ ಇದ್ದಿದ್ದಿಲ್ಲ, ಎಲ್ಲ ಹಟ್ಟಿಯಾಯಿ ಕುಂತಲೆ ಹಾಡತಿರುವ ಕೂಗಿ.
ಹೀಗೆ
ಏ ಸಿದ್ಧಾರ ಮಾರ್ಗ ಗದ್ದರಿಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ. ಏ ಸಿದ್ಧಾರ ಮಾರ್ಗ ಗದ್ದರಿಸಿ ಹಾಡಿದ್ರ ದೇವ್ರ ಬರ್ತಿದ್ದ ನಿಜವಾಗಿ.
ಕನಸಿದ ಮಾತ ಕಟ್ಟಿದ ಬೂತಿ ಹಾಯುವುದಿಲ್ಲ ಕಡಿಗೆ, ಭಕ್ತಿಲೆ ಹಾಡುದು ಕಲಿಯ ಹುಡುಗಿ. ಉಂಡಾಟ ಹಾಡಿಲ್ಲ ಬಂಡಾಟ ಮಾಡಿದರ ಅರ್ಥ ಮೂಲದ ಬಡಿಗೆ. ಉಂಡಾಟ ಹಾಡಿದರ ಬಂಡಾಟ ಮಾಡಿದರ ಅರ್ಧ ಮೂಲದ ಬಡಿಗೆ.
ಏ ಮಾರ್ಸ್ನಳ್ಳಿ ಶಾಂತವನ ಮಾರ್ಗ ಕೇಳಿ ನಾಡನ ಜನ ಎಲ್ಲ ತಲಿತು ಮಾಳಿಂಗರಾಯ ಒಲತವ್ರ ಭಕ್ತಿಗೆ.
ಹೋಗಿ
ಏ ಜಗಳ ಕದನ ಇಲ್ಲದೆ ಎಷ್ಟು ವರ್ಷ ಹಾಡ್ಯಾರೌದು ಅನ್ಬೇಕು ಅಂತವ್ರಿಗೆ. ಏ ಜಗಳ ಕದನ ಇಲ್ಲದೆ ಎಷ್ಟು ವರ್ಷ ಹಾಡ್ಯಾರ ಹೌದು ಅನ್ಬೇಕು ಅಂತವ್ರಿಗೆ.
ಕನಸಿದ ಮಾತ ಕಟ್ಟಿದ ಬುದ್ಧಿ ಹಾಯುವುದಿಲ್ಲ ಕಡಿಗೆ, ಭಕ್ತಿಲ ಹಾಡುದು ಕಲಿಯ ಹುಡುಗಿ. ಉಂಡಾಟ ಹಾಡಿಲ್ಲ ಬಂಡಾಟ ಮಾಡಿದರ ಭರ್ತ ಮೂಲದ ಬಡಗೆ. ಉಂಡಾಟ ಹಾಡಿಲ್ಲ ಬಂಡಾಟ ಮಾಡಿದರ ಭರ್ತ ಮೂಲದ ಬಡಗೆ.
ಏ ಮಾರ್ಸ್ನಳ್ಳಿ ಶಾಂತವನ ಮಾರ್ಗ ಕೇಳಿ ನಾಡ ಜನ ಎಲ್ಲ ತಲಿತು ಮಾಳಿಂಗರಾಯ ಒಲತವ್ರ ಭಕ್ತಿಗೆ.
ಕಲಿತೋಗಿ
ಏ ಜಗಳ ಕದನ ಇಲ್ಲದೆ ಎಷ್ಟು ವರ್ಷ ಹಾಡ್ಯಾರ ಹೌದು ಅನ್ಬೇಕು ಅಂತವ್ರಿಗೆ. ಏ ಜಗಳ ಕದನ ಇಲ್ಲದೆ ಎಷ್ಟು ವರ್ಷ ಹಾಡ್ಯಾರ ಹೌದು ಅನ್ಬೇಕು ಅಂತವ್ರಿಗೆ.
ಕನಸಿದ ಮಾತ ಕಟ್ಟಿದ ಬುದ್ಧಿ ಆಯುದಿಲ್ಲ ಕಡಿಗೆ, ಭಕ್ತಿಲ ಹಾಡುದ ಕಲಿಯ ಹುಡುಗಿ. ಉಂಡಾಟ ಹಾಡಿದ ಬಂಡಾಟ ಮಾಡಿದರ ಹೊಸ ಮೂಲನ ಬಡಗೆ. ಉಂಡಾಟ ಹಾಡಿದ ಬಂಡಾಟ ಮಾಡಿದರ ಹೊಸ ಮೂಲನ ಬಡಗೆ.
ಏ ಅಕ್ಕಲ್ಕೋಟ ತಾಲೂಕ ಬಾಸಿಗೆ ಊರ ಜಾಹಿರ ನಾಡಿಗೆ ಬೀರದೇವರ ಬಂದೆಂಬ ಜಾಗಿಗೆ. ಏ ಶಿವನಿಗೆ ಶಿವರಾಯನ ಕವಿಗಾಡು ಸಾಚಿನ ಹಾಡಿ ಹೇಳವ ಕೂಗಿ. ಏ ಶಿವನಿಗೆ ಶಿವರಾಯನ ಕವಿಗಾಡು ಸಾಚಿನ ಹಾಡಿ ಹೇಳವ ಕೂಗಿ.
ಕನಸಿದ ಮಾತ ಕಟ್ಟಿದ ಮೂರ್ತಿ ಆಯುದಿಲ್ಲ ಕಡಿಗೆ, ಭಕ್ತಿಲ ಹಾಡುದ ಕಲಿಯ ಹುಡುಗಿ. ಉಂಡಾಟ ಹಾಡಿದ್ರ ಬಂಡಾಟ ಮಾಡಿದರ ಮೂಲನ ಬಡಗೆ. ಉಂಡಾಟ ಹಾಡಿದ್ರ ಬಂಡಾಟ ಮಾಡಿದರ ಮೂಲನ ಬಡಗೆ.
ಏ ಅಕ್ಕಲ್ಕೋಟ ತಾಲೂಕ ಬಾಸಿಗೆ ಊರ ಜೈರ ನಾಡಿಗೆ, ಬೀರದೇವ್ರ ಬಂದ್ ಎಂಬ ಜಾಗಿಗೆ. ಏ ಶಿವನಿಗೆ ಶಿವರಾಯನ ಕವಿಗಳು ಸಚಿನ ಹರಿಗಳವ ಕೂಗಿ. ಏ ಶಿವನಿಗೆ ಶಿವರಾಯನ ಕವಿಗಳ ಸಚಿನ ಹಡಿ ಹೇಳವ ಕೂಗಿ.